ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವುದು ಉತ್ತಮ. ದೇವನಹಳ್ಳಿ: ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮದಲ್ಲಿ ಶ್ರೀಕೃಷ್ಣ ಧರ್ಮರಾಯಸ್ವಾಮಿ ದೇವಾಲಯ ಅಭಿವೃದ್ಧಿ ಮತ್ತು ಯಜ್ಞ ಸೇನಾ ಕರಗ ಸೇವಾ ಟ್ರಸ್ಟ್ ವತಿಯಿಂದ 4ನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ತಾಲೂಕಿನ ವಹ್ನಿ ಕುಲ ಕ್ಷತ್ರಿಯ ಜನಾಂಗದ ಮಕ್ಕಳಿಗೆ ಮತ್ತು ಬೂದಿಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲ ಸಮುದಾಯದ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಮತ್ತು ಪದವೀಧರರ ಪರೀಕ್ಷೆಗಳಲ್ಲಿ ಶೇಕಡಾ 80 ಮೇಲ್ಪಟ್ಟು ಉತ್ತಮ ಅಂಕಗಳನ್ನು ಗಳಿಸಿದ 78 ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇನ್ನು ಎಲ್ಲರ ಗಮನ ಸೆಳೆಯುವಂತೆ ವಿಶೇಷವಾಗಿ ಮಧುಸೂದನ್ ರವರ ಸಾಹಿತ್ಯ ಮತ್ತು ರಚನೆಯಲ್ಲಿ ಮೂಡಿಬಂದಂತಹ ಕರಗಶಕ್ತಿ ವೈಭವ ಎಂಬ ಹಾಡನ್ನು ಮಾನ್ಯ ಸಚಿವ ಕೆಎಚ್ ಮುನಿಯಪ್ಪ ಮತ್ತು ಟ್ರಸ್ಟ್ನ ಪದಾಧಿಕಾರಿಗಳಿಂದ ಬಿಡುಗಡೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷರಾದ ಕೆ ಮುನಿರಾಜ್ (ಮಂದಾರ) ಮಾತನಾಡಿ, ಮಾನ್ಯ ಸಚಿವರಿಗೆ ರಾಜಕೀಯವಾಗಿ ಮುಂದೆ ಬರಲು ನಮ್ಮ ಸಮುದಾಯದವರಿಗೆ ತಾವು ಸ್ಥಾನಮಾನ ಕಲ್ಪಿಸಬೇಕು ಹಾಗೂ ಜನಾಂಗದ ವಿದ್ಯಾಭ್ಯಾಸಕ್ಕಾಗಿ ತಾಲೂಕು ಮಟ್ಟದಲ್ಲಿ ಸ್ಥಳ ಮಂಜೂರು ಮಾಡಿಕೊಡಿ ಎಂಬ ಮನವಿಯನ್ನು ಸಹ ವ್ಯಕ್ತಪಡಿಸಿದರು. ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ರಸ್ತೆ ನಿರ್ಮಾಣಕ್ಕೆ ಮತ್ತು ಅಭಿವೃದ್ಧಿ ಕಾರ್ಯಗಳಿಗೆ ಗ್ರಾಮಕ್ಕೆ ಹೆಚ್ಚಿನ ಅನುದಾನ ನೀಡಬೇಕೆಂದು ಮನವಿ ಸಲ್ಲಿಸಿದರು. ಇದಕ್ಕೆ ಸ್ಪಂದಿಸಿದ ಸಚಿವರು, ಆದಷ್ಟು ಬೇಗ ನನ್ನದೊಂದು ಕೆಲಸ ಬಾಕಿ ಇದೆ, ಅದಕ್ಕೆ ಅಡಿಪಾಯ ಹಾಕಲು ಸ್ವತಃ ನಾನೇ ನನ್ನ ಕೈಯಿಂದ ಅನುದಾನ ವ್ಯವಸ್ಥೆ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ಹಾಗೂ ಸಮುದಾಯ ಭವನದ ನಿರ್ಮಾಣ ಕಾಮಗಾರಿ ಆರಂಭಿಸುವಂತೆ ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವರಲಕ್ಷ್ಮಿ, ಉಪಾಧ್ಯಕ್ಷರಾದ ರೂಪಾ ಶ್ರೀನಿವಾಸ್, ಮಾಜಿ ಅಧ್ಯಕ್ಷರಾದ ಶಾರದಮ್ಮ ಸೀನಪ್ಪನವರು, ಗ್ರಾಮ ಪಂಚಾಯಿತಿ ಗಂಟಿ ಪೂಜಾರಿ, ವೆಂಕಟೇಶ್ ಬಿಸಿ, ಪೋತರಾಜ ಲೋಕೇಶ್, ಖಜಾಂಚಿ ಮುನಿಕೃಷ್ಣ, ಉಪಾಧ್ಯಕ್ಷರಾದ ವೆಂಕಟಪ್ಪ, ಕಲಾವಿದರಾದ ಶಿವರಾಮ್ ಮತ್ತು ಮನೋಹರ್, ಪಿ ಮುನಿರಾಜು, ಮುನಿಶಾಮಪ್ಪ, ಗೋವಿಂದಪ್ಪ, ಧರ್ಮ, ವೆಂಕಟೇಶ್, ನಾರಾಯಣಸ್ವಾಮಿ ಮತ್ತು ಯಜ್ಞ ಸೇನಾ ಟ್ರಸ್ಟ್ನ ಎಲ್ಲ ಪ್ರಮುಖ ಸದಸ್ಯರು, ಗ್ರಾಮದ ಕುಲಬಾಂಧವರು ಭಾಗಿಯಾಗಿದ್ದರು. ಕ್ಯಾಮರಾಮ್ಯಾನ್ ಶರಣ್ ಜೊತೆ ರಾಜು ಅಗಸ್ಯ, ಬೂದಿಗೆರೆ, MMK news, Devanahalli.
ಆದಮೇಲೆ ಅವ್ರನ್ನ ಆ ಕೋಚಿಂಗ್ ಕಳಿಸಿದರೆ ನೀಟ್ ಎಕ್ಸಾಮಲ್ಲಿ ಪಾಸ್ ಆಗ್ತಾರೆ. ಅಥವಾ ಆ ಕೋಚಿಂಗ್ಗೆ ಹತ್ತಿರದಲ್ಲಿರೋ ಕಡೆ PUC ಓದೋವಾಗೆ ಅವರು ಕೋಚಿಂಗ್ ಹೋಗ್ಬಿಟ್ರೆ, ಮತ್ತು PUC ಆದಮೇಲೆ ಅದರದ್ದೊಂದು ಎಕ್ಸಾಮ್ ಇರ್ತದೆ, ಅದೇ ಮುಖ್ಯವಾಗಿರ್ತದೆ. ಆ ಪರೀಕ್ಷೆಯಲ್ಲಿ ನೀಟ್ ಎಕ್ಸಾಮು, CET ಎಕ್ಸಾಮ್ನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡ್ರೆ ಅದರ ಮುಖಾಂತರ ಅವರೇ ಸೆಲೆಕ್ಟ್ ಆಗ್ತಾರೆ. ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, KAS ಆಗ್ಬೋದು, IAS ಆಗ್ಬೋದು. ಅದಕ್ಕೆ ನೀಟ್ ಎಕ್ಸಾಮಲ್ಲಿ ಒಂದು 6 ತಿಂಗಳು, ವರ್ಷ ಚೆನ್ನಾಗಿ ತಯಾರಾಗಬೇಕು.
ಒಂದು 4ರಿಂದ 5 ಜನ ಮಕ್ಕಳಿಗೆ ನಾನು ಈಗಾಗಲೇ ಪರಿಶ್ರಮ ಸಂಸ್ಥೆಯ ನಮ್ಮ ಶಾಸಕರಿಗೆ ಹೇಳಿದ್ದೀನಿ. ಚಿಕ್ಕಬಳ್ಳಾಪುರ ಶಾಸಕರು ಮಾತು ಕೊಟ್ಟಿದ್ದಾರೆ, ಯಾರಾದರೂ ಮಕ್ಕಳು ಪ್ರತಿಭಾವಂತರಿದ್ದರೆ ಅವ್ರನ್ನ ನಾನು ಸೇರಿಸ್ಕೊಳ್ತೀನಿ ಅಂತ ಮಾತು ಹೇಳಿದ್ದಾರೆ. ಅಲ್ಲಿ ಸೇರಿಸೋದಕ್ಕೆ ಅವಕಾಶ ಇದೆ ಅಂದ ನೀವು ಅವರಿಗೆ ನಾನು ಮಾತಾಡಿಟ್ಟಿದ್ದೀನಿ. ಅಲ್ಲಿ ಪರಿಶ್ರಮ ಇದರಲ್ಲಿ ಕೂಡ ಒಳ್ಳೆ ವ್ಯಾಸಂಗ, ಒಳ್ಳೆ ರಿಸಲ್ಟ್ಸ್ ಬರ್ತಾ ಇದೆ. ಅವರು ಕೂಡ ಅದರಲ್ಲಿ ತಾನೇ ಪಾಠ ಹೇಳ್ತಾರೆ ಶಾಸಕರಾಗಿ. ಅವರಿಗೆ ಈ ಕ್ಷೇತ್ರದ ಬಗ್ಗೆ ಕೂಡ ಬಹಳ ಅಭಿಮಾನ ಇದೆ. ಇವರು ಗಡನಾಯಕನಹಳ್ಳಿಯಲ್ಲಿ ಚನ್ನಪಟ್ಟಣ ಹತ್ರ ಅಲ್ಲೊಂದು ದೇವಸ್ಥಾನಕ್ಕೆ ಬಹಳ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಮತ್ತು ಸಂಪರ್ಕ ಚೆನ್ನಾಗಿದೆ. ಅವ್ರಿಗೆ ಹೇಳಿದರೆ ಮಕ್ಕಳನ್ನು ತಯಾರು ಮಾಡೋಕ್ಕೆ ತಯಾರಿದ್ದಾರೆ. ಅಂಥ ಮಕ್ಕಳು ಅಲ್ಲಿ ಕೂಡ ಸೇರೋಕ್ಕೆ ಒಂದು ಅವಕಾಶ ಇದೆ. ಸರ್ಕಾರಿ ನಾಮಿನಿಗಳ ವಿಷಯದಲ್ಲಿ ದೇವನಹಳ್ಳಿಯಲ್ಲಿ ಒಂದು ಮಾಡಿರ್ಬೋದು ಮಂಜಣ್ಣ, ದೇವನಹಳ್ಳಿ ಒಂದು ಮಾಡಿದ್ವಿ ಮುನಿರಾಜ, ಇಲ್ಲ ಒಂದು ಮಾಡಿದ್ವಿ. ಈಗ ಮುನಿರಾಜ್ ಅವರು ಹೇಳಿದ್ದಾರೆ.